ಜನರ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ. ಬಹುಶಃ ಅವರೆಲ್ಲ ರಾಕ್ಷಸರು, ಮನುಷ್ಯರೆಲ್ಲ. ಅವ್ರು ಏನು ಮಾಡಿದಾರೆ ಕೆಲಸ. ಹೀಗಾಗಿ ನಾನು ಅವತ್ತೇ ಜಿಲ್ಲಾಧಿಕಾರಿಗಳು ಬೆಂಗಳೂರಿನಲ್ಲಿದ್ದರು, ನಾವು ಮೀಟಿಂಗ್ ಮಾಡ್ತಾ ಇದ್ದಾಗ ಆ ವಿಡಿಯೋವನ್ನು ಹೊರಬಿಟ್ಟ ಮೇಲೆ ಇದು ಹೊರಗೆ ಬೆಳಕಿಗೆ ಬಿದ್ದಿದ್ದು. ಅಲ್ಲಿವರೆಗೆ ಮೂರು ದಿವಸ ಅವರು ಭಯದಿಂದ ಕಂಪ್ಲೀಟು ಕೊಡೋಕೆ ಹೋಗಿಲ್ಲ, ಯಾಕಂದ್ರೆ ನಾವೇ ನಮ್ದು ಮಾಡ್ತೀವಿ ಅಂತೇಳಿ ಅಷ್ಟೊಂದು ಭಯವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಮತ್ತು ಅಷ್ಟೇ ಅಮಾನವೀಯವಾಗಿ ಹೊಡೆದಿದ್ದಾರೆ ಇವರು. ಮಾಡಿ ಮತ್ತು ವಿಡಿಯೋ ಮಾಡಿದ್ದಾರೆ. ಎಷ್ಟು ಇವ್ರದ್ದು
ಯಾರೇನು ಮಾಡ್ಕೋತಾರೆ ಅನ್ನೋದು.
ಮತ್ತು ಅನ್ನುವಂಥ ಹದಿನೈದು ತುಂಬಿಸ್ತಿದೆ ಇವ್ರಿಗೆ ಧೈರ್ಯ ಅವ್ರಿಗೆ.
ಬಂಡ ಧೈರ್ಯ ಸರ್.
ಹೀಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವಶ್ಯಕತೆ ಬಿದ್ದರೆ ಅವತ್ತು ದಿವಸ ಅವ್ರು ಮೂರು ಜನಕ್ಕೆ ನಮ್ಮ ಬೇಲಿ ಸಂಸ್ಥೆ ಜಮಖಂಡಿ ಕಾಲೇಜ್ ಚಿಕ್ಕಲ್ಕಿ ಅಲ್ಲಿದೆ, ಅಲ್ಲಿ ಅವ್ರಿಗೆ ಅಂದ್ರೆ ಭಯದಿಂದ ಹೊರಗೆ ಮುಕ್ತ ವಾತಾವರಣದ ಅವ್ರು ಕೆಲಸ ಮಾಡಬೇಕಾಗ್ತದೆ. ಅದು ನೋಡ್ತಿಂದ ಹೊರಗೆ ಬರ್ತಾರೆ. ಆ ಕೆಲಸವನ್ನು ಕೂಡ ಇವತ್ತು ದಿವಸ ನಾನು ಇದು ಹೆಚ್ಚಿನದಾಗಿ ಇವತ್ತು ದಿವಸ ಅದನ್ನು ಕೂಡ ನಾನು ಮಾಡ್ತೇನೆ. ಹೀಗಾಗಿ ಈ ಒಂದು ಘಟನೆ ಇದೆ, ಇದೊಂದು ಹೇಯ ಕೃತ್ಯ, ಇದು ಅಮಾನವೀಯ ಘಟನೆ. ಈ ಏನು ಮಾಡಿದಾರಲ್ಲ ಇವ್ರ ಬಗ್ಗೆ ಕಠಿಣ ಒಂದು ಶಿಕ್ಷೆ ಆಗಬೇಕು. ಎಲ್ಲ ರೀತಿಯಿಂದ ಅಟ್ರಾಸಿಟೀಸು ಬರ್ತದೆ, ಕೆಲವೊಬ್ಬರ ಮೇಲೆ ಕೆಲವೊಬ್ಬರ ಮೇಲೆ ಬರೋದಿಲ್ಲ ಕಾನೂನು. ಅದೆಲ್ಲವನ್ನ ಕೂಡ ಮಾಡಿಸಿ ಕಾನೂನಾತ್ಮಕ ಏನಾಗ್ತದೆ ಶಕ್ತಿ ಮೀರಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಇವರಿಗೆಲ್ಲವರು ಯಾವೆಲ್ಲ ರೀತಿಯ ಸಹಾಯ ಸಹಕಾರ ಬೇಕು ಆ ಎಲ್ಲ ಸಹಾಯ ಸಹಕಾರಗಳನ್ನು ಮಾಡ್ತೀವಿ.
ಸರ್ ಈಗ
ಸರ್, ವೈಯಕ್ತಿಕ ಏನಾದ್ರು ಪರಿಹಾರ ಕೊಟ್ಟಿರಿ ಸರ್?
ವ್ಯಕ್ತಿಗತ ಕೊಟ್ಟಿದ್ದು ದೊಡ್ಡದೇನಲ್ಲ, ಇವತ್ತು ಎಲ್ಲರಿಗೂ ಒಂದು ಐವತ್ತೈದು ಸಾವಿರ ಕೊಟ್ಟಿದ್ದೀನಿ, ಅವ್ರಿಗೂ ಕೂಡ ಕೊಟ್ಟಿದ್ದೀನಿ, ನೌಕರಿನೇ ಕೊಡ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಸರಿ ಸರ್ ಈಗ ಈ ಒಂದು ಕಡೆ ಏನಂತಂದ್ರೆ ಘಟನೆ ನಡೀತದೆ. ಘಟನೆ ಆದ ನಂತರ ಮರುದಿನ ಕೂಡ ಏನಂದ್ರೆ ಅವ್ರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಕಿಡ್ನಾಪ್ ಮಾಡ್ಕೊಂಡು ಅವ್ರು ಇಟ್ಕೊಂಡು ಮೂರು ದಿನ ಒಳಗೆ ಅವ್ರ ಕಾಲ ಅವ್ರಿಗೆ ಎಲ್ಲರೂ ಅಲ್ಲೇ ಇಟ್ಕೊಂಡು ಅವರೆಲ್ಲ ಹೊಡೆಯೋದು ಬಡಿಯೋದು ಎಲ್ಲಾನು ಮಾಡ್ತಾರೆ. ಇದೆಲ್ಲಾನು ಕೂಡ ಏನಂತಂದ್ರೆ ಸ್ಪಾಟಿಗೆ ಕೂಡ ಅದ್ರ ಬಗ್ಗೆ ಏನಂತಂದ್ರೆ ಶಾಸ್ತ್ರಿ ಎಂಬುವರು ಹೋಗಿ ಒನ್ ಒನ್ ಟೂಗೆ ಹೇಳ್ತಾರೆ, ಇನ್ಫಾರ್ಮ್ ಮಾಡ್ತಾರೆ, ಪೊಲೀಸರು ಬರ್ತಾರೆ. ಅದೇ ಶಾಸ್ತ್ರಿ ಅವ್ರನ್ನ ಪೊಲೀಸ್ ಠಾಣೆಯವರು A P M C police ಸ್ಟೇಷನಿಂದ ಗೋಲ್ ಗುಂಬಜ್ಗೆ, ಗೋಲ್ ಗುಂಬಜ್ ಪೊಲೀಸ್ ಸ್ಟೇಷನಿಂದ A P M C police station ನಮಗೆ ಬರಲ್ಲ ನಮಗೆ ಬರಲ್ಲ ಅಂತೇಳಿ ಮೂರು ದಿನ ಸತಾಯಿಸ್ತಾರೆ. ಪೊಲೀಸರ ಕರ್ತವ್ಯ.
ಅದು ಅದ ಅದೆಲ್ಲವನ್ನ ಕೂಡ ನಾನು ಎಸ್ ಪಿ ಅವ್ರ ನಿನ್ನೆನೂ ಕೂಡ ನಾನು ಮಾತನಾಡಿದ್ದೀನಿ. ಈಗ ಒಂದೇನಾಗಿದೆ, ಇವರು ಭಯ ಬಿಟ್ಟು ಒಂದೊಂದು ದಿವಸ ಇವರು ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ, ಮೂರು ದಿವಸ ಭಯದಿಂದಿದ್ದಾರೆ ಪಾಪ ಎಲ್ಲಿವರೆಗೆ. ಮತ್ತು ಸ್ವಾಭಾವಿಕವಾಗಿ ಏನಾಗಿದೆ, ಇವತ್ತು ದಿವಸ ಪೊಲೀಸ್ ಕಂಪ್ಲೇಂಟ್ ಅವ್ರ ಮೇಲೆ ಕಾಂಪ್ರಮೈಸ್ ಮಾಡ್ಸಕ್ಕೂ ಓಡಾಡಿದ್ದಾರೆ. ಕಾಂಪ್ರಮೈಸ್ ಇವರು ಕೂಡ ಪಾಪ ಭಯದಿಂದ ಕಾಂಪ್ರಮೈಸ್ ಆಗಕ್ಕೆ ಇವರು ಕೂಡ ಅದು ಮಾಡ್ಕೊಂಡಿದ್ದಾರೆ.